Bihar ಎರಡ್ ಸಾವಿರದ ಇಪ್ಪತ್ತೈದರ ವಿಚಿತ್ರ ಜನಾದೇಶ, ಆರ್ಜೆಡಿಗೆ ಗರಿಷ್ಠ ಮತಗಳಿಕೆ, ಆದರೆ ಎನ್ಡಿಎಗೆ ಪ್ರಚಂಡ ಬಹುಮತ. ಈ ಚುನಾವಣಾ ಗಣಿತ ಹೇಗೆ ಕೆಲಸ ಮಾಡುತ್ತೆ? ಬಿಹಾರದ ಎರಡ್ ಸಾವಿರದ ಇಪ್ಪತ್ತೈದರ ವಿಧಾನಸಭೆ ಚುನಾವಣೆಯ ಫಲಿತಾಂಶ ದೇಶದಾದ್ಯಂತ ಜನರಿಗೆ ಹಾಗೂ ರಾಜಕೀಯ ವಿಶ್ಲೇಷಕರಿಗೆ ಒಂದು ದೊಡ್ಡ ಒಗಟಾಗಿದೆ. ಇದು ನಮ್ಮ ದೇಶದ ಚುನಾವಣಾ ವ್ಯವಸ್ಥೆಯ ಬಗ್ಗೆ ಹೊಸ ಚರ್ಚೆಯನ್ನ ಹುಟ್ಟುಹಾಕಿದೆ. ಬಿಹಾರದ ಚುನಾವಣೆ ಮತ್ತು ಅದರ ಜನಾದೇಶ ಅದ್ಭುತವಾಗಿದೆ. ಈವರೆಗಿನ ಎಲ್ಲ ದಾಖಲೆಗಳು ಮುರಿದು ಬಿದ್ದಿದೆ ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಆದರೆ ಈ ದಾಖಲೆಗಳು ಮುರಿದಿದ್ದು ಹೇಗೆ? ಈ ಪ್ರಶ್ನೆ ಎದ್ದಿರೋದಕ್ಕೆ ಕಾರಣ ಅತಿ ಹೆಚ್ಚು ಮತ ಹಂಚಿಕೆ ಅಂದ್ರೆ ವೋಟ್ ಶೇರ್ ಪಡೆದ ಪಕ್ಷ ಸ್ಥಾನಗಳ ಲೆಕ್ಕದಲ್ಲಿ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ. ಅದಕ್ಕಿಂತ ಕಡಿಮೆ ಮತ ಹಂಚಿಕೆ ಪಡೆದ ಎರಡು ಪಕ್ಷಗಳು ಸೇರಿ ಪ್ರಚಂಡ ಬಹುಮತ ಪಡೆದಿವೆ. ಅಂಕಿಅಂಶಗಳನ್ನ ನೋಡಿದ್ರೆ ಈ ವೈರುಧ್ಯ ಮತ್ತಷ್ಟು ಆಳವಾಗತ್ತೆ. ತೇಜಸ್ವಿ ಯಾದವ್ ನೇತೃತ್ವದ ರಾಷ್ಟ್ರೀಯ ಜನತಾದಳ ಅಂದ್ರೆ ಆರ್ಜೆಡಿ ಪಕ್ಷ ಏಕಾಂಗಿಯಾಗಿ ಶೇಕಡ ಇಪ್ಪತ್ಮೂರರಷ್ಟು ಮತ ಹಂಚಿಕೆಯನ್ನ ಪಡ್ಕೊಂಡಿದೆ. ಇದು ಆ ರಾಜ್ಯದಲ್ಲಿ ಈ ಚುನಾವಣೆಯಲ್ಲಿ ಯಾವುದೇ ಒಂದು ಪಕ್ಷಕ್ಕೆ ದೊರೆತ ಅತಿ ಹೆಚ್ಚು ಮತ ಪ್ರಮಾಣವಾಗಿದೆ. ಆದರೆ ಈ ಬೃಹತ್ ಜನಬೆಂಬಲದ ಹೊರತಾಗಿಯೂ ಆರ್ಜೆಡಿ ಇನ್ನೂರ ನಲವತ್ಮೂರು ಸ್ಥಾನಗಳ ವಿಧಾನಸಭೆಯಲ್ಲಿ ಕೇವಲ ಇಪ್ಪತ್ತೈದು ಸ್ಥಾನಗಳನ್ನ ಮಾತ್ರ ಪಡೆಯೋಕೆ ಸಾಧ್ಯ ಆಯಿತು. ಮತ್ತೊಂದು ಕಡೆ ಭಾರತೀಯ ಜನತಾ ಪಕ್ಷ ಅಂದ್ರೆ ಬಿಜೆಪಿ ಶೇಕಡ ಇಪ್ಪತ್ತು ಪಾಯಿಂಟ್ ಸೊನ್ನೆ ಎಂಟರಷ್ಟು ಮತಗಳನ್ನ ಪಡೆದಿದ್ದರೂ ಭರ್ಜರಿ ಎಂಬತ್ತೊಂಬತ್ತು ಸ್ಥಾನಗಳನ್ನ ಗೆದ್ಕೊಳ್ತು. ಆ ಮೂಲಕ ರಾಜ್ಯದ ನಂಬರ್ ಒನ್ ಪಕ್ಷವಾಗಿ ಹೊರಹೊಮ್ಮಿತು. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಜನತಾದಳ ಯುನೈಟೆಡ್ ಅಂದ್ರೆ ಜೆಡಿಯು ಪಕ್ಷ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಎರಡು ಐದರಷ್ಟು ಮತಗಳನ್ನ ಪಡೆದರೂ ಎಂಬತ್ತೈದು ಸ್ಥಾನಗಳನ್ನ ಗೆದ್ಕೊಳ್ತು, ಎರಡನೇ ಸ್ಥಾನಕ್ಕೆ ತಲುಪ್ತು. ಶೇಕಡ ಇಪ್ಪತ್ಮೂರರಷ್ಟು ಮತಗಳನ್ನ ಪಡೆದ ಪಕ್ಷ ಇಪ್ಪತ್ತೈದು ಸ್ಥಾನಗಳಿಗೆ ಕುಸಿದು ಹೋಗೋದು ಮತ್ತು ಶೇಕಡ ಇಪ್ಪತ್ತರಷ್ಟು ಅಥವಾ ಶೇಕಡ ಹತ್ತೊಂಬತ್ತರಷ್ಟು ಮತಗಳನ್ನ ಪಡೆದ ಪಕ್ಷಗಳು ಎಂಬತ್ತರಿಂದ ತೊಂಬತ್ತು ಸ್ಥಾನಗಳನ್ನ ಗೆಲ್ಲೋದಕ್ಕೆ ಹೇಗೆ ಸಾಧ್ಯ ಆಯಿತು? ಅಂಕಿಅಂಶಗಳು ಈ ಕಥೆಯನ್ನ ಮತ್ತಷ್ಟು ಸಂಕೀರ್ಣಗೊಳಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತಕ್ಕೆ ಹೋಲಿಸಿದ್ರೆ ಬಿಜೆಪಿಯ ವೋಟ್ ಪ್ರಮಾಣ ಶೇಕಡ ಒಂದಕ್ಕಿಂತ ಕಡಿಮೆ ಅಂದ್ರೆ ಶೇಕಡ ಸೊನ್ನೆ ಪಾಯಿಂಟ್ ಆರು ಒಂದರಷ್ಟು ಹೆಚ್ಚಳ ಆಗಿದೆ. ಆದರೆ ಅದರ ಒಟ್ಟು ಸ್ಥಾನಗಳಲ್ಲಿ ಹದಿನಾರು ಸ್ಥಾನಗಳ ಹೆಚ್ಚಳ ಆಗಿದೆ. ಆರ್ಜೆಡಿಯ ವೋಟ್ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ತಕ್ಕೆ ಹೋಲಿಸಿದ್ರೆ ಶೇಕಡ ಸೊನ್ನೆ ಪಾಯಿಂಟ್ ಒಂದು ಮೂರರಷ್ಟು ಕಡಿಮೆಯಾಗಿದೆ. ಆದರೆ ಅದು ಐವತ್ತು ಸ್ಥಾನಗಳ ಭಾರೀ ನಷ್ಟವನ್ನ ಅನುಭವಿಸಿದೆ. ಜೆಡಿಯು ಮೂರು ಪಾಯಿಂಟ್ ಎಂಟು ಎಂಟರಷ್ಟು ಮತ ಹೆಚ್ಚಳದಿಂದ ನಲವತ್ತೊಂದು ಹೆಚ್ಚುವರಿ ಸ್ಥಾನಗಳ ದೊಡ್ಡ ಲಾಭವನ್ನ ಗಳಿಸಿದೆ. ಎಲ್ಜೆಪಿ ರಾಮ್ವಿಲಾಸ್ ಪಕ್ಷದ ಕಥೆಯೂ ಇನ್ನೂ ಅದ್ಭುತ ಆಗಿದೆ. ಹಿಂದಿನ ಬಾರಿಗಿಂತ ಶೇಕಡ ಸೊನ್ನೆ ಪಾಯಿಂಟ್ ಆರು ಎಂಟರಷ್ಟು ಕಡಿಮೆ ಮತಗಳನ್ನ ಪಡೆದರೂ ಅದು ಹದಿನೆಂಟು ಹೆಚ್ಚುವರಿ ಸ್ಥಾನಗಳ ಭರ್ಜರಿ ಲಾಭ ಗಳಿಸಿದೆ. ಈ ಚಮತ್ಕಾರಕ್ಕೆ ಕಾರಣ ಯಾವುದೇ ಅಕ್ರಮ ಅಲ್ಲ, ಬದಲಿಗೆ ಭಾರತ ಅಳವಡಿಸಿಕೊಂಡಿರುವ ಚುನಾವಣಾ ವ್ಯವಸ್ಥೆ. ಇದನ್ನ ಫಸ್ಟ್ ಪಾಸ್ಟ್ the post ಅಂದ್ರೆ ಎಫ್ ಪಿ ಟಿ ಪಿ ಅಂತ ಕರೆಯಲಾಗುತ್ತೆ. ಎಫ್ ಪಿ ಟಿ ಪಿ ವ್ಯವಸ್ಥೆ ಗೆದ್ದವನೇ ರಾಜ. ಭಾರತದಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳಿಗಾಗಿ ಪ್ರಮಾಣಾನುಪಾತ ಪ್ರಾತಿನಿಧ್ಯ ಅಂದ್ರೆ ಪ್ರಪೋರ್ಷನಲ್ ರೆಪ್ರೆಸೆಂಟೇಷನ್ ವ್ಯವಸ್ಥೆಯನ್ನ ಅಳವಡಿಸದೆ ಫಸ್ಟ್ ಪಾಸ್ಟ್ the post ಅಂದ್ರೆ ಎಫ್ ಪಿ ಟಿ ಪಿ ವ್ಯವಸ್ಥೆಯನ್ನ ಅಳವಡಿಸಲಾಗಿದೆ. ಈ ವ್ಯವಸ್ಥೆಯ ಸರಳ ನಿಯಮ ಅಂದ್ರೆ ಇಡೀ ರಾಜ್ಯವನ್ನ ವಿವಿಧ ಚುನಾವಣಾ ಕ್ಷೇತ್ರಗಳಾಗಿ ವಿಂಗಡಿಸಲಾಗುತ್ತೆ. ಪ್ರತಿ ಕ್ಷೇತ್ರದಲ್ಲಿ ಇತರ ಎಲ್ಲ ಅಭ್ಯರ್ಥಿಗಳಿಗಿಂತ ಒಂದು ಮತವಾದರೂ ಹೆಚ್ಚು ಪಡೆಯುವ ಅಭ್ಯರ್ಥಿಯನ್ನ ವಿಜಯಿ ಅಂತ ಘೋಷಿಸಲಾಗುತ್ತೆ. ಈ ವ್ಯವಸ್ಥೆಯಲ್ಲಿ ಒಂದು ಪಕ್ಷ ಇಡೀ ರಾಜ್ಯದಲ್ಲಿ ಒಟ್ಟು ಎಷ್ಟು ಮತಗಳನ್ನ ಪಡೀತು ಅನ್ನೋದು ಮುಖ್ಯ ಆಗೋದಿಲ್ಲ.
ಬದಲಿಗೆ ಅದು ಎಷ್ಟು ಕ್ಷೇತ್ರಗಳಲ್ಲಿ ಗೆಲುವಿನ ರೇಖೆಯನ್ನ ದಾಟೋಕೆ ಯಶಸ್ವಿಯಾಯಿತು ಅನ್ನೋದು ಮಾತ್ರ ಮುಖ್ಯ ಆಗತ್ತೆ. ಬಿಹಾರದ ಸಂದರ್ಭದಲ್ಲಿ ಇದರ ಅರ್ಥ ಏನು ಅಂತಂದ್ರೆ, ಆರ್ಜೆಡಿ ಪಡೆದ ಶೇಕಡ ಇಪ್ಪತ್ಮೂರರಷ್ಟು ಮತಗಳು ಬಹಳ ಅದಕ್ಷ ರೀತಿಯಲ್ಲಿ ಹಂಚಿ ಹೋಗಿವೆ. ಆರ್ಜೆಡಿ ನೂರ ನಲವತ್ಮೂರು ಸ್ಥಾನಗಳಲ್ಲಿ ಸ್ಪರ್ಧಿಸಿತ್ತು. ಇದರರ್ಥ ಆರ್ಜೆಡಿ ತನ್ನ ಭದ್ರಕೋಟೆಗಳಲ್ಲಿ, ಉದಾಹರಣೆಗೆ ಎಂವೈ ಸಮೀಕರಣ ಇರುವಲ್ಲಿ ಬಹಳ ದೊಡ್ಡ ಅಂತರದಿಂದ ಗೆದ್ದಿರಬಹುದು. ಅಲ್ಲಿ ಸಾವಿರಾರು ಹೆಚ್ಚುವರಿ ಮತಗಳು ಬಂದಿದ್ದು ಅವು ಬೇರೆ ಯಾವುದೇ ಕ್ಷೇತ್ರಕ್ಕೆ ಉಪಯೋಗವಾಗಲಿಲ್ಲ, ಅಥವಾ ಅದು ಹೆಚ್ಚಿನ ಸಂಖ್ಯೆಯ ಕ್ಷೇತ್ರಗಳಲ್ಲಿ ಬಹಳ ಕಡಿಮೆ ಅಂತರದಿಂದ ಸೋತಿರಬಹುದು. ಅಲ್ಲದು ಬೇರೆ ಕಡೆ ಪಡೆದ ಲಕ್ಷಾಂತರ ಮತಗಳು ವ್ಯರ್ಥ ಆದ್ವು. ಇದಕ್ಕೆ ವಿರುದ್ಧವಾಗಿ ಎನ್ಡಿಎ ಅಂದ್ರೆ ಬಿಜೆಪಿ, ಜೆಡಿಯು, ಎಲ್ಜೆಪಿ, ಎಚ್ಎಎಂ ಮತ್ತು ಆರ್ಎಲ್ಎಂ ಮೈತ್ರಿಕೂಟದ ತಂತ್ರ ಅತ್ಯಂತ ದಕ್ಷ ಅಂತ ಸಾಬೀತಾಗಿದೆ. ಎನ್ಡಿಎ ಮೈತ್ರಿಕೂಟದ ಪ್ರತಿಯೊಬ್ಬ ಸಹಯೋಗಿಯ ಸ್ಟ್ರೈಕ್ ರೇಟ್ ಶೇಕಡ ಎಂಬತ್ತರಿಂದ ತೊಂಬತ್ತರ ನಡುವೆ ಇದೆ. ಇದರರ್ಥ ಅವರು ಸ್ಪರ್ಧಿಸಿದ ಹೆಚ್ಚಿನ ಸ್ಥಾನಗಳಲ್ಲಿ ಅವರು ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಿಜೆಪಿ ಮತ್ತು ಜೆಡಿಯು ತಲಾ ನೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧಿಸಿ ತಮ್ಮ ವೋಟ್ ಬ್ಯಾಂಕ್ ಅನ್ನ ಗೆಲುವನ್ನಾಗಿ ಪರಿವರ್ತನೆ ಮಾಡಿಕೊಳ್ಳೋದ್ರಲ್ಲಿ ಯಶಸ್ವಿಯಾದ್ರು. ಎಲ್ಜೆಪಿ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧಿಸಿ ಬಹುತೇಕ ಎಲ್ಲವನ್ನೂ ಗೆದ್ಕೊಳ್ತು. ಇದರಿಂದಾಗಿ ಅದರ ಮತ ಹಂಚಿಕೆ ಕಡಿಮೆಯಾದ್ರೂ ಸ್ಥಾನಗಳು ಹೆಚ್ಚಾದ್ವು. ಮತ ಪ್ರಮಾಣ ಮತ್ತು ಸ್ಥಾನಗಳ ಸಂಖ್ಯೆಯ ನಡುವಿನ ಈ ವ್ಯತ್ಯಾಸ ಕೇವಲ ಬಿಹಾರಕ್ಕೆ ಸೀಮಿತವಾಗಿಲ್ಲ. ನಮ್ಮ ಕರ್ನಾಟಕದ ಚುನಾವಣೆಗಳಲ್ಲಿ ಈ ಗಣಿತ ಹಲವು ಬಾರಿ ಕಂಡುಬಂದಿದೆ. ಎರಡ್ ಸಾವಿರದ ಹದಿನೆಂಟರ ಕರ್ನಾಟಕ ವಿಧಾನಸಭೆ ಚುನಾವಣೆ ಇದರ ಅತ್ಯುತ್ತಮ ಉದಾಹರಣೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಶೇಕಡ ಮೂವತ್ತೆಂಟಕ್ಕಿಂತ ಹೆಚ್ಚು ಮತಗಳನ್ನು ಪಡೆದಿತ್ತು. ಇದು ಬಿಜೆಪಿಗಿಂತ ಸುಮಾರು ಶೇಕಡ ಎರಡರಷ್ಟು ಹೆಚ್ಚಾಗಿತ್ತು. ಆದರೆ ಕಾಂಗ್ರೆಸ್ಗೆ ಕೇವಲ ಎಂಬತ್ತು ಸ್ಥಾನಗಳು ಮಾತ್ರ ದೊರಕಿದ್ವು. ಮತ್ತೊಂದು ಕಡೆ ಶೇಕಡ ಮೂವತ್ತಾರರಷ್ಟು ಮತಗಳನ್ನು ಪಡೆದ ಬಿಜೆಪಿ ನೂರ ನಾಲ್ಕು ಸ್ಥಾನಗಳನ್ನು ಗೆದ್ದು ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಇಲ್ಲೂ ಅದೇ ಆಯಿತು. ಕಾಂಗ್ರೆಸ್ ಮತಗಳು ಕೆಲವು ಪ್ರದೇಶಗಳಲ್ಲಿ ಕೇಂದ್ರೀಕೃತವಾಗಿದ್ವು. ಆದರೆ ಬಿಜೆಪಿಯ ಮತಗಳು ರಾಜ್ಯದ ಹಲವು ಭಾಗಗಳಲ್ಲಿ ಆ ಪಕ್ಷಕ್ಕೆ ಸ್ಥಾನಗಳನ್ನು ಗೆಲ್ಲೋಕೆ ನೆರವಾದ್ವು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ಚುನಾವಣೆಯಲ್ಲಿ ಇದೇ ವ್ಯವಸ್ಥೆ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಶೇಕಡ ಮೂವತ್ತಾರರಷ್ಟು ಮತಗಳನ್ನ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಷ್ಟೇ ಪಡೆದಿತ್ತು. ಆದರೆ ಅದರ ಸ್ಥಾನಗಳು ನೂರ ನಾಲ್ಕರಿಂದ ಅರವತ್ತಾರಕ್ಕೆ ಇಳಿದ್ವು. ಈ ಬಾರಿ ಕಾಂಗ್ರೆಸ್ನ ಮತ ಹಂಚಿಕೆ ದಕ್ಷತೆಯಿಂದ ಸ್ಥಾನಗಳಾಗಿ ಪರಿವರ್ತನೆ ಆಯಿತು. ಭಾರತ ಈ ಕ್ಷೇತ್ರವಾರು ವ್ಯವಸ್ಥೆಯನ್ನ ಯಾಕೆ ಆರಿಸ್ಕೊಳ್ತು? ಶೇಕಡ ಇಪ್ಪತ್ಮೂರರಷ್ಟು ಮತ ಅಂತಂದ್ರೆ ಶೇಕಡ ಇಪ್ಪತ್ಮೂರರಷ್ಟು ಸ್ಥಾನಗಳು ಹೆಚ್ಚು ಅಂತ ಹೇಳುವ ಪ್ರಮಾಣಾನುಪಾತ ಪ್ರಾತಿನಿಧ್ಯ ಅಂದ್ರೆ ಪಿ ಆರ್ ವ್ಯವಸ್ಥೆ ನ್ಯಾಯಯುತ ಅಂತ ಕಾಣ್ತಿರುವಾಗ ಭಾರತ ಎಫ್ ಪಿ ಟಿ ಪಿಯನ್ನ ಯಾಕೆ ಆರಿಸ್ಕೊಳ್ತು ಅನ್ನೋ ಪ್ರಶ್ನೆ ಉದ್ಭವಿಸತ್ತೆ. ನಮ್ಮ ಸಂವಿಧಾನ ರಚನಾಕಾರರು ಇದಕ್ಕೆ ಹಲವು ಬಲವಾದ ಕಾರಣಗಳನ್ನ ನೀಡಿದ್ರು. ಮೊದಲನೇದಾಗಿ, ಈ ವ್ಯವಸ್ಥೆ ಅತ್ಯಂತ ಸರಳವಾಗಿದೆ. ಸ್ವಾತಂತ್ರ್ಯದ ಸಮಯದಲ್ಲಿ ಭಾರತದ ಬೃಹತ್ ಮತ್ತು ಹೆಚ್ಚಾಗಿ ಅನಕ್ಷರಸ್ಥ ಜನಸಂಖ್ಯೆಗೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ಸುಲಭ ಆಗಿತ್ತು. ಎರಡನೇ ಮತ್ತು ಅತ್ಯಂತ ಪ್ರಮುಖ ಕಾರಣ ಅಂದ್ರೆ ಜವಾಬ್ದಾರಿ ಮತ್ತು ಉತ್ತರದಾಯಿತ್ವ. ಎಫ್ ಪಿ ಟಿ ಪಿ ವ್ಯವಸ್ಥೆಯಲ್ಲಿ ಪ್ರತಿ ಕ್ಷೇತ್ರಕ್ಕೂ ಅಲ್ಲಿಂದ ಗೆದ್ದ ಒಬ್ಬ ನೇರ ಪ್ರತಿನಿಧಿ ಎಂಎಲ್ಎ ಅಥವಾ ಎಂಪಿ ಇರ್ತಾನೆ. ಆ ಕ್ಷೇತ್ರದ ಜನ ತಮ್ಮ ಸ್ಥಳೀಯ ಅಭಿವೃದ್ಧಿ, ತಮ್ಮ ಸಮಸ್ಯೆಗಳಿಗೆ ನೇರವಾಗಿ ಆ ಒಬ್ಬ ವ್ಯಕ್ತಿಯನ್ನ ಜವಾಬ್ದಾರರನ್ನಾಗಿ ಮಾಡ್ಬೋದು. ಪಿಆರ್ ವ್ಯವಸ್ಥೆಯಲ್ಲಿ ಪ್ರತಿನಿಧಿಯನ್ನ ಪಕ್ಷದ ಪಟ್ಟಿಯಿಂದ ಆಯ್ಕೆ ಮಾಡಲಾಗುತ್ತೆ. ಇದರಿಂದಾಗಿ ಅವನಿಗೆ ತನ್ನ ಕ್ಷೇತ್ರದೊಂದಿಗೆ ನೇರ ಸಂಪರ್ಕ ಅಥವಾ ಉತ್ತರದಾಯಿತ್ವ ಕಡಿಮೆ ಇರಬಹುದು.
ಮೂರನೇ ಕಾರಣ ಸ್ಥಿರತೆ. ಎಫ್ಪಿಟಿಪಿ ವ್ಯವಸ್ಥೆ ಸಾಮಾನ್ಯವಾಗಿ ಸ್ಪಷ್ಟ ಬಹುಮತವನ್ನ ಹೊಂದಿರುವ ಸ್ಥಿರ ಸರ್ಕಾರಗಳನ್ನ ನೀಡುತ್ತೆ. ಆದರೆ ಪಿಆರ್ ವ್ಯವಸ್ಥೆಯಲ್ಲಿ ಅನೇಕ ಸಣ್ಣ ಪಕ್ಷಗಳಿಗೆ ಸ್ಥಾನಗಳು ಸಿಗೋದ್ರಿಂದ ಆಗಾಗ ಸಮ್ಮಿಶ್ರ ಅಥವಾ ಅಸ್ಥಿರ ಮೈತ್ರಿ ಸರ್ಕಾರಗಳು ರಚನೆಯಾಗತ್ತೆ. ಇದು ದೇಶಕ್ಕೆ ನೀತಿ ನಿರೂಪಣೆಯಲ್ಲಿ ಅಡಚಣೆಯನ್ನ ಉಂಟು ಮಾಡಬಹುದು. ಈ ವ್ಯವಸ್ಥೆ ಯಾವುದೇ ಒಂದು ಬಹುಸಂಖ್ಯಾತ ವರ್ಗ ಅಥವಾ ಪ್ರದೇಶ ದೇಶದ ಉಳಿದ ಭಾಗಗಳನ್ನ ಕಡೆಗಣಿಸಿ ಏಕಪಕ್ಷೀಯ ಮತದಾನದ ಮೂಲಕವೇ ಸಂಪೂರ್ಣ ಅಧಿಕಾರವನ್ನ ವಶಪಡಿಸಿಕೊಳ್ಳೋದನ್ನ ತಡೆಯುತ್ತೆ. ಸರ್ಕಾರ ರಚಿಸಲು ಒಂದು ಪಕ್ಷ ದೇಶದ ವಿವಿಧ ಭಾಗಗಳನ್ನ ಮತ್ತು ಸಮುದಾಯಗಳ ಬಳಿ ಹೋಗಿ ಸ್ಥಾನಗಳನ್ನ ಗೆಲ್ಬೇಕಾಗತ್ತೆ. ಬಿಹಾರ ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರದ ಜನಾದೇಶ ಚುನಾವಣಾ ವ್ಯವಸ್ಥೆಯ ಕಾರ್ಯವೈಖರಿಯ ಸ್ಪಷ್ಟ ಪ್ರದರ್ಶನ ಆಗಿದೆ. ಆರ್ಜೆಡಿಯ ಶೇಕಡ ಇಪ್ಪತ್ಮೂರರಷ್ಟು ಮತ ಹಂಚಿಕೆ ಅದರ ಜನಪ್ರಿಯತೆಯನ್ನ ತೋರಿಸುತ್ತದೆಯಾದ್ರೂ ಈ ಜನಪ್ರಿಯತೆಯನ್ನ ಸ್ಥಾನಗಳಾಗಿ ಪರಿವರ್ತಿಸುವ ಚುನಾವಣಾ ತಂತ್ರದಲ್ಲಿ ಅದು ಎನ್ಡಿಎಗಿಂತ ಹಿಂದುಳಿದಿದೆ ಅನ್ನೋದನ್ನು ಇದು ತೋರಿಸುತ್ತೆ. ಎನ್ಡಿಎ ಕೇವಲ ಒಂದು ವ್ಯಾಪಕವಾದ ಸಾಮಾಜಿಕ ಮೈತ್ರಿಯನ್ನ ರಚಿಸಿದ್ದಲ್ಲದೆ ತಮ್ಮ ವೋಟ್ ಬ್ಯಾಂಕ್ ಅನ್ನ ಕನಿಷ್ಠ ನಷ್ಟದೊಂದಿಗೆ ಸ್ಥಾನಗಳಾಗಿ ಪರಿವರ್ತಿಸುವ ಚುನಾವಣಾ ದಕ್ಷತೆಯ ಅಪ್ರತಿಮ ಉದಾಹರಣೆಯನ್ನ ಪ್ರಸ್ತುತಪಡಿಸಿದೆ. ಈ ಜನಾದೇಶ ಭಾರತೀಯ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯನ್ನ ಗೆಲ್ಲೋದು ಕೇವಲ ಜನಪ್ರಿಯರಾಗೋದಲ್ಲ, ಬದಲಾಗಿ ಸರಿಯಾದ ತಂತ್ರದೊಂದಿಗೆ ಗೆಲುವಿನ ರೇಖೆಯನ್ನ ದಾಟುವ ಆಟವಾಗಿದೆ ಅನ್ನೋದನ್ನ ಇದು ನೆನಪಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.